ಇಲ್ಲಿ ಬಂದು ಹೋಗ್ಯಾಳಕಿ.
ಒಕ್ಕಲಿಗ ಒಕ್ಕದಿದ್ದರೆ ಬಿಕ್ಕುವುದು ಜಗವೆಲ್ಲ. ರೈತ ಏನಾರ ದೊಡ್ಡ ಮನಸ್ಸು ಮಾಡಿ ನಾ ಬಿತ್ತುದ ಬೇಡ ಬೆಳೆದ ಬೇಡ, ನಾನು ನೌಕರಿನ ಮಾಡ್ತೀನಂತ ಜಿ ಭೂಮಿ ಮ್ಯಾಗಿದ್ದಾರೆ ಎಲ್ಲರೂ ನೌಕರಿ ಮಾಡಕ್ ಚಲೋ ಮಾಡಿದ್ರ ಹೊಟ್ಟಿಗೆ ಮಣ್ಣು ತಿನ್ನಬೇಕಾಕತ್ರಿ ನಾವು. ಅದಕ್ಕೆ ರೈತರ ಮಕ್ಕಳು ರೈತರಾದ್ರ ತಪ್ಪಲ್ಲ, ನೌಕರಿದವನ ಮಗ ನೌಕರಿ ಆದ್ರ ತಪ್ಪಲ್ರಿ. ಇನ್ನೂ ಒಂದು ಹೇಳ್ತೀನಿ ರೀ ನಿಮ್ಗೆ, ರೈತರ ಮಕ್ಕಳಿಗೆ ಮಗಳು ಕೊಡ್ರಿ, ಅವನು ರಾಜನಂಗ ಇಡ್ತಾನ, ಹತ್ತತ್ತು ಇಪ್ಪತ್ತು ಎಕರೆ ಹೊಲ ಅದು, ಸಾವಿರಾರು ಮಂದಿಗೆ ಕೂಲಿ ಕೆಲಸ ಕೊಡ್ತಾನ ಹೊಲ, ಮತ್ತ ರಾಜನವ. ಇನ್ನೊಂದು, ಮಕ್ಕಳನ್ನ ದಯವಿಟ್ಟು ತಮ್ಮ ತಮ್ಮ ಮಕ್ಕಳನ್ನ ನೌಕರಿ ಸಂಬಂಧ ಇಂಗ್ಲಿಷ್ ಮೀಡಿಯಂಗೆ ಹಾಕ್ಬೇಡ್ರಿ, ಕನ್ನಡ ಶಾಲೆಗ ಕಲಿಸ್ರಿ, ಕನ್ನಡ ಶಾಲೆಗ ಬೆಳೆಸ್ರಿ.
ನೋಡ್ರಿ ಇವ್ರದ್ದು ಒಂದು
ಇವೆಲ್ಲ ಮಾಸ್ಟರ್ ಪೀಸ್ ಇಂಗ್ಲಿಷ್ ಮೀಡಿಯಂನ್ಯಾಗ ಓದಿದ್ವಲ್ಲ. ಉತ್ತರ ಕರ್ನಾಟಕದಾಗ ಟ್ಯಾಲೆಂಟೆಡ್ ಪರ್ಸನ್ ಊರಿಗೆ ಮಿಕ್ಕಿದ ಯಾರು ಸಿಗಬೇಕು, ನಮ್ಮ ಕನ್ನಡ ಶಾಲೆಗೆ ಸಿಗುತ್ತಾರ ಬಿನ ಇಂಗ್ಲಿಷ್ ಮೀಡಿಯಂ ಶಾಲೆ ಸಿಗಂಗಿಲ್ಲ. ಅದಕ್ಕೆ ದಯವಿಟ್ಟು ಕನ್ನಡ ಉಳಿಸ್ರಿ, ಕನ್ನಡ ಬೆಳೆಸ್ರಿ, ಕನ್ನಡಕ್ಕೋಸ್ಕರ ಬದುಕ್ರಿ. ಇವು ಎರಡು ಮಾತ್ರ ದಯವಿಟ್ಟು ನನಗೋಸ್ಕರ ಮಾಡ್ರಿ. ಒಂದು ರೈತರ ಮಕ್ಕಳಿಗೆ ಹೆಣ್ಣು ಕೊಡ್ರಿ, ಎರಡನೇದು ನಿಮ್ಮ ಮಕ್ಕಳನ್ನ ಕನ್ನಡ ಶಾಲೆಗೆ ಕಲಿಸ್ರಿ. ಇಂಗ್ಲಿಷ್ ಮರಿ ಹೋಗ್ಬೇಡ್ರಿ ಅವ. ಇಂಗ್ಲಿಷ್ ನಿಮ್ಮ ಜೀವನದಾಗ ಒಂದು ಆಪ್ಷನ್ ಆಗಿರ್ಲಿ ಅಂತ ನಾ ಕೇಳ್ಕೊಂತೀನಿ. Thank you, thank you so much ಎಲ್ರಿಗೂ. Thank you.
ಮುಗೀತಾ?
ಬಿಟ್ರೆ ಬೆಳ್ತನ ಪುರಾಣ ಹೇಳ್ತೀನಿ ನಾ, ಡೋಳ್ನಾರದಾರ ಹಿಂದೆ ನಾನು ಬಡದಾರ ಬಂದು.
ಸಾಕು ಬಿಡು.